ಬೇಸಿಗೆ ರಜೆಯನ್ನು ಅತ್ಯಂತ ಸಂಭ್ರಮದಿಂದ ಕಳೆಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿ ಮಿತ್ರರೇ ಹಾಗೂ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿಸುತ್ತಿರುವಂಥ ಎಲ್ಲ ಯುವ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ಬೇಸಿಕ್ ಮ್ಯಾಥಮೆಟಿಕ್ಸ್ ತರಗತಿಯಲ್ಲಿ ಆ, ಪ್ರತಿದಿನ ಒಂದು ಗಣಿತದ ಮೂಲ ಪರಿಕಲ್ಪನೆ ತೆಗೆದುಕೊಂಡು ಆ ಗಣಿತದ ಮೂಲ ಪರಿಕಲ್ಪನೆಯನ್ನ ನಿಮ್ಗೆ ಅರ್ಥವಾಗೋ ರೀತಿಯಲ್ಲಿ ಹೇಳಿ, ತದನಂತರ ಆ ಪರಿಕಲ್ಪನೆಗೆ ಸಂಬಂಧಪಟ್ಟಂತ ಹಲವು ಸಮಸ್ಯೆಗಳನ್ನ ನಿಮಗೆ ಅರ್ಥವಾಗೋ ರೀತಿಯಲ್ಲಿ ತಿಳಿಸಿ, ವಿಶೇಷವಾಗಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆ ಎನ್ ಎಂ ಎಂ ಎಸ್ ಆಗಿರ್ಬೋದು, ಎನ್ ಟಿ ಎಸ್ ಸಿ ಆಗಿರ್ಬೋದು, K A S, P S I, civil police, ಈ ಥರ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪರಿಕಲ್ಪನೆಗೆ ಸಂಬಂಧಪಟ್ಟಂತ ಯಾವ ಥರ ಪ್ರಶ್ನೆ ಕೇಳಿದಾರ, ಬ್ಯಾಂಕ್ ಎಕ್ಸಾಮ್ನಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ, ಈ ಥರ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಬಿಡಿಸೋದ್ರಿಂದ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಣಿತ ಸಂಬಂಧಪಟ್ಟಂತ ಪ್ರಶ್ನೆಗಳು ಯಾವ ಥರ ಇರ್ತಾವು ಅನ್ನುವಂಥ ಒಂದು ಅರಿವು ಮೂಡ್ತೈತಿ. ಜೊತೆಗೆ ಆ ಪರಿಕಲ್ಪನೆ ಸಂಬಂಧಪಟ್ಟಂತ ಸಂಪೂರ್ಣ ನಾಲೆಜು ನಿಮಗೆ ಒದಗಿ ಎನ್ ಎಂ ಎಂ ಎಸ್ ಆಗಿರ್ಬೋದು, ಎನ್ ಟಿ ಎಸ್ ಸಿ ಪರೀಕ್ಷೆ ಆಗಿರ್ಬೋದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಜಯಶಾಲಿ ಆಗೋದಕ್ಕೆ ಹೆಲ್ಪ್ ಆಗ್ತೈತಿ. ಗಣಿತ ಅಂದ್ರ mathematics is not about numbers, not about equations, not about algorithms, not about computations. It's about understanding. Mathematics ಅಂದ್ರೆ ಇವು ಯಾವ ಅಲ್ಲ, ಜಸ್ಟ್ ನಾವು ಸಮಸ್ಯೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದೇ ಗಣಿತ. ನಮ್ಮ ಜೀವನದ ಸಮಸ್ಯೆಯನ್ನು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಈ ಗಣಿತ ಹೆಲ್ಪ್ ಆಗ್ತದೆ. ಹಾಗಾಗಿ mathematics gives us hope that every problem has a solution. ಅಂದ್ರೆ ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಐತೆ ಅನ್ನುವಂಥ ವಿಷಯವನ್ನ ನಮಗೆ ಗಣಿತ ತಿಳಿಸ್ಕೊಡ್ತೈತಿ. ಗಣಿತವನ್ನ ಚೆನ್ನಾಗಿ ಅಭ್ಯಾಸ ಮಾಡೋದ್ರಿಂದ ನಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಸಾಕಷ್ಟು ಲಾಭಗಳಿದಾವು. ಬೌದ್ಧಿಕವಾಗಿ ಸಾಕಷ್ಟು ಲಾಭ ಐತಿ. ಮ್ಯಾಥಮೆಟಿಕ್ಸ್ ಅನ್ನು ನೀವು ಬಿಡಿಸೋದ್ರಿಂದ ಟೈಮ್ ವೇಸ್ಟ್ ಅಲ್ಲ, ಅದು ನಿಮ್ಮ ಬುದ್ಧಿಶಕ್ತಿಗೆ ಒಂದು ವ್ಯಾಯಾಮ ಇದ್ದಂಗೆ, ಮೆದುಳಿಗೆ ವ್ಯಾಯಾಮ ಇದ್ದಂಗ. ಜೊತೆಗೆ ಮ್ಯಾಥಮೆಟಿಕ್ಸ್ ಅನ್ನ ಅಭ್ಯಾಸ ಮಾಡೋದಂದ್ರ ನೀವು ಬೇರೆ ಎಲ್ಲ ಸಬ್ಜೆಕ್ಟ್ಗೆ ನಿಮ್ಮ ಮೈಂಡ್ ಅನ್ನ ಸಿದ್ಧತೆ ಮಾಡ್ದಂಗೆ. ಅದಕ್ಕೆ ಇದು ಸಾಕಷ್ಟು ಮಲ್ಟಿ ಯೂಸ್ ಇರುವಂತ ಗಣಿತ. ಆ, ಇದು ಬೌದ್ಧಿಕವಾಗಿ, ಮಾನಸಿಕವಾಗಿ ನಿಮ್ಗೆಲ್ಲ ಸಬ್ಜೆಕ್ಟ್ ಓದೋದಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೆ ಹ್ಮ್, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಆ, ಉತ್ತೀರ್ಣರಾಗೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಆ ಒಂದು ನಿಟ್ಟಿನಲ್ಲಿ ಪ್ರತಿದಿನ ನಾವು ಒಂದು ಬೇಸಿಕ್ ಮ್ಯಾಥಮೆಟಿಕ್ಸ್ ಕ್ಲಾಸ್ ಅನ್ನ ಆ, ಪ್ರಾರಂಭ ಮಾಡ್ತಾ ಇದೀವಿ. ಅದರ ಸದುಪಯೋಗ ಪಡ್ಕೋರಿ ಅಂತ ಹೇಳ್ತಾ, ಫಸ್ಟ್ ಕ್ಲಾಸ್ ಬಾಡ್ಮಾಸ್ ನಿಯಮ ಸರಳೀಕರಣ ಅಂತ ಕರಿತೀವಿ ನಾವು. ಇದನ್ನ ಎಷ್ಟೇ ಜಾಣ ವಿದ್ಯಾರ್ಥಿ ಇದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಯನ್ನ ತಪ್ಪು ಮಾಡೋ ಸಾಧ್ಯತೆ ಇರ್ತದೆ. ಅದಕ್ಕೆ ಆ ತಪ್ಪು ಆಗಬಾರ್ದಂದ್ರ ನಾವೇನೆಲ್ಲ ವಿಷಯ ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಬಾಡ್ಮಾಸ್ ರೂಲ್ ಸರಳೀಕರಣಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಕೊಟ್ಟರು ಕೂಡ ನಾವು ಕರೆಕ್ಟ್ ಆಗಿ ಉತ್ತರ ಪಡ್ಕೋಬೇಕಾದ್ರ ಒಂದಿಷ್ಟು ಬೇಸಿಕ್ಸ್ ನಮಗೆ ಗೊತ್ತಾಗಬೇಕಾಗ್ತೈತಿ. ಆ, ನೀವು ಸರಳೀಕರಣದ ಸಮಸ್ಯೆಯನ್ನ ಕರೆಕ್ಟ್ ಆಗಿ ಮಾಡ್ಬೇಕಾದ್ರ ಬಾಡ್ಮಾಸ್ ನಿಯಮನ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಏನಿದು ಬಾಡ್ಮಾಸ್ ರೂಲ್ ಅಂದ್ರ, ದತ್ತ ಸಮಸ್ಯೆಯಲ್ಲಿ ಒಂದಕ್ಕಿಂತ ಹೆಚ್ಚು ಭಿನ್ನ ಕ್ರಿಯೆಗಳು ಅಥವಾ ಮಿಶ್ರ ಕ್ರಿಯೆಗಳಿದ್ದಾಗ ಯಾವ ಕ್ರಿಯೆಯ ನಂತರ ಯಾವ ಕ್ರಿಯೆಯನ್ನ ಅನುಸರಿಸಬೇಕು ಅನ್ನೋದನ್ನ ಈ ನಿಯಮ ತಿಳಿಸ್ತದೆ. ಎಟ್ ಎ ಟೈಮ್ ಕೂಡಿಸೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು ಎಲ್ಲ ಎಟ್ ಎ ಟೈಮ್ ಇದ್ದಾಗ ಯಾವ ಕ್ರಿಯೆ ಫಸ್ಟ್ ಮಾಡಬೇಕು, ಯಾವ್ದನ್ನ ನೆಕ್ಸ್ಟ್ ಮಾಡಬೇಕು, ಯಾವ್ದ್ರ ನಂತರ ಯಾವ್ದನ್ನೋದನ್ನ ಈ ಬಾಡ್ಮಾಸ್ ರೂಲ್ ನಮಗೆ ತಿಳಿಸ್ಕೊಡ್ತದೆ. ಇದು ನೀವು ಕರೆಕ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರ ನೀವು ಸರಳೀಕರಣದ ಯಾವುದೇ ಸಮಸ್ಯೆ ಕೊಟ್ಟರು ಕೂಡ ತುಂಬಾ ಕರೆಕ್ಟ್ ಆಗಿ ಉತ್ತರವನ್ನ ಕಂಡುಹಿಡಿತೀರಿ.
ನೋಡಿ, BODMAS ಇದು ವಿಸ್ತಾರ ರೂಪ ನೋಡ್ರಿ. ಬಿ ಅಂದ್ರೆ ಬ್ರಾಕೆಟ್, ಅಂದ್ರೆ ಆವರಣವನ್ನ ಬಿಡಿಸೋದು. ಕೊಟ್ಟಿರೋ ಸಮಸ್ಯೆಯಲ್ಲಿ ಆವರಣಗಳಿದ್ರೆ ಫಸ್ಟ್ ಆವರಣ ಬಿಡಿಸ್ಬೇಕು. ನೆಕ್ಸ್ಟ್ ಓ ಆರ್ ಅಥವಾ ಆಫ್ ಅಂತ ಕರಿತೀವಿ ನಾವು. ವಿಶಿಷ್ಟ ಗುಣಾಕಾರವನ್ನ ಮಾಡ್ಬೇಕು. ಫಸ್ಟ್ ಬ್ರಾಕೆಟ್ ಬಿಟ್ಟ ತಕ್ಷಣ ನೆಕ್ಸ್ಟ್ ವಿಶಿಷ್ಟ ಗುಣಾಕಾರ, ರ ದ ಅಂತ ಇರ್ತವಲ್ಲ, ಆ ವಿಶಿಷ್ಟ ಗುಣಾಕಾರ ಮಾಡ್ಬೇಕು. ಅಂದ್ರೆ ತರ್ಟಿ ಫೋರ್ ಸೆವೆನ್ ಅಪಾನ್ ತ್ರೀ ಈ ತರ ಇರ್ತೈತಲ್ಲ, ಅಂತವ್ ಫಸ್ಟ್ ಮಾಡ್ಬೇಕು. ನೆಕ್ಸ್ಟ್ ಡಿ ಅಂದ್ರೆ ಡಿವಿಷನ್, ಭಾಗಾಕಾರ ಕ್ರಿಯೆ ಮಾಡ್ಬೇಕು. ನೆಕ್ಸ್ಟ್ ಗುಣಾಕಾರ ಕ್ರಿಯೆ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ನೆಕ್ಸ್ಟ್ ಎಡಿಷನ್ ಸಂಕಲನ ಮಾಡ್ಬೇಕು. ನೆಕ್ಸ್ಟ್ ಸಬ್ಟ್ರಾಕ್ಷನ್ ವ್ಯವಕಲನವನ್ನ ಮಾಡ್ಬೇಕು. ಒಂದು ಸಮಸ್ಯೆಯಲ್ಲಿ ಇವು ಎಲ್ಲಾ ಕ್ರಿಯೆ ಇದ್ದಾಗ ಫಸ್ಟ್ ಬ್ರಾಕೆಟ್ ಅನ್ನ ಬಿಡಿಸ್ಬೇಕು, ಆವರಣ ಬಿಡಿಸ್ಬೇಕು. ನೆಕ್ಸ್ಟ್ ವಿಶಿಷ್ಟ ಗುಣಾಕಾರ, ಆಮೇಲೆ ಭಾಗಾಕಾರ, ಗುಣಾಕಾರ, ಸಂಕಲನ, ವ್ಯವಕಲನ. ನೀವು ಒಂದು ಉದಾಹರಣೆ ಮೂಲಕ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ನಿಮ್ಮ ಮನೆಯೊಳಗ ಅಜ್ಜ, ಅಮ್ಮ, ಅಪ್ಪ, ಅವ್ವ, ಆಂಟಿ, ಅಂಕಲ್, ಚಿಕ್ಕ ಮಕ್ಕಳೆಲ್ಲ ಇದಾರೆ ಅಂತ ತಿಳ್ಕೊರಿ. ಇದೊಂದು ತುಂಬಿದ ಕುಟುಂಬ. ಇಲ್ಲಿ ನೀವು ಚಹಾ ಮಾಡ್ಕೊಂಡು ಹೋದಾಗ ಫಸ್ಟ್ ಯಾರಿಗೆ ಕೊಡ್ತೀರಿ ಅಂದ್ರ ಅಜ್ಜ ಅಮ್ಮ ಕೊಡ್ತೀರಿ. ತುಂಬಾ ಹಿರಿಯರನ್ನ ಕಾರಣಕ್ಕೆ ಅಜ್ಜ ಅಮ್ಮ ಕೊಡ್ತೀರಿ. ನೆಕ್ಸ್ಟ್ ಚಹಾ ಯಾರಿಗೆ ಕೊಡ್ತೀರಿ ಅಂದ್ರ ಅಪ್ಪ ಅವ್ವ ಕೊಡ್ತೀರಿ, ಅವ್ರಕ್ಕಿಂತ ಚಿಕ್ಕವರು. ನೆಕ್ಸ್ಟ್ ಚಹಾವನ್ನು ಯಾರು ಕೊಡ್ತೀರಿ? ಆಂಟಿ ಅಂಕಲ್ ಕೊಡ್ತೀರಿ. ಈ ತರ ಅವ್ರ ಸೀನಿಯಾರಿಟಿ ಮ್ಯಾಗ ಕೊಡ್ತಾ ಬರ್ತೀರಿ. ಅಂದ್ರೆ ಅವ್ರ ದೊಡ್ಡವರಿರೋ ಕಾರಣಕ್ಕೆ ಫಸ್ಟ್ ಕೊಟ್ಟಿರ್ತೀರಿ. ಹಂಗೆ ಇಲ್ಲಿ ನೀವು ಅಜ್ಜ ಅಮ್ಮ ಇದ್ದಂಗೆ, ಅಪ್ಪ ಅಮ್ಮ ಇದ್ದಂಗೆ, ಆಂಟಿ ಅಂಕಲ್ ಇದ್ದಂಗೆ, ಹಿಂಗೆ ನೀವು ಎಟ್ ಎ ಟೈಮ್ ಅಷ್ಟು ಇದ್ದಾಗ ಒಂದು ಮನೆಯಲ್ಲಿರೋ ಎಲ್ಲಾ ಸದಸ್ಯರು ಒಟ್ಟಿಗೆ ಇದ್ದಾಗ ಹೆಂಗ್ ನೀವು ಚಹಾವನ್ನ ಅಜ್ಜ ಅಮ್ಮ ಕೊಡ್ತೀರಿ, ನೆಕ್ಸ್ಟ್ ಅವ್ರಕ್ಕಿಂತ ಚಿಕ್ಕವರು ಅವ್ರಕ್ಕಿಂತ ಚಿಕ್ಕವ್ರು ಕೊಡ್ತಾ ಹೋಗ್ತೀರಿ. ಅದೇ ರೀತಿಯಲ್ಲಿ ಇದು ಒಂದು ಕುಟುಂಬ ಅಂತೇಳಿ ಪರಿಭಾವಿಸಿದಾಗ ಫಸ್ಟ್ ಎಲ್ಲ ಒಂದ ಲೆಕ್ಕದಲ್ಲಿ ಇವೆಲ್ಲ ಇದ್ದಾಗ ಫಸ್ಟ್ ಬ್ರಾಕೆಟ್ ಹಾಕ್ಬೇಕು, ನೆಕ್ಸ್ಟ್ ವಿಶಿಷ್ಟ ಗುಣಾಕಾರ, ಈ ತರ ಮಾಡ್ತಾ ಹೋಗ್ಬೇಕು. ಕೆಲವೊಮ್ಮೆ ಅಜ್ಜ ಅಮ್ಮ ಊರಿಗೆ ಹೋಗಿರ್ತಾರ, ಅವಾಗ ನೀವು ಚಹಾ ಮಾಡ್ಕೊಂಡ್ ಬಂದಾಗ ಯಾರಿಗೆ ಕೊಡ್ತೀರಿ? ಇದ್ದದ್ರೊಳಗ ಯಾರು ದೊಡ್ಡವ್ರು ಇರ್ತಾರ ಅವ್ರಿಗೆ ಫಸ್ಟ್ ಚಹಾ ಕೊಡ್ತೀರಿ. ಹಂಗೆ ಕೆಲವು ಲೆಕ್ಕದಲ್ಲಿ ಬ್ರಾಕೆಟ್ ಇರಂಗಿಲ್ಲ, ವಿಶಿಷ್ಟ ಗುಣಾಕಾರ ಇರೋದಿಲ್ಲ, ಭಾಗಾಕಾರ, ಗುಣಾಕಾರ, ಸಂಕಲನ, ವ್ಯವಕಲನ ಅಷ್ಟೇ ಇರ್ತದೆ. ಇಷ್ಟ ಇದ್ದಾಗ ನೀವು ಫಸ್ಟ್ ಕ್ರಿಯೆ ಯಾವ್ದು ಮಾಡ್ಬೇಕು? ಅವಾಗ ಭಾಗಾಕಾರ ಕ್ರಿಯೆ ಮಾಡ್ಬೇಕು, ನೆಕ್ಸ್ಟ್ ಗುಣಾಕಾರ, ಆಮೇಲೆ ಸಂಕಲನ, ಆಮೇಲೆ ವ್ಯವಕಲನ. ಈ ರೂಲನ್ನ ಫಾಲೋ ಮಾಡ್ಬೇಕು. ಈಗ ನೆಕ್ಸ್ಟ್ ಆವರಣ ಬಿಡಿಸೋದಂತ ಹೇಳಿದ್ವಿ. ಆವರಣಗಳಂದ್ರೆ ಏನು, ಆವರಣಗಳು ಎಷ್ಟು ಪ್ರಕಾರ ಇದಾವು, ಯಾವ ಆವರಣ ಫಸ್ಟ್ ಬಿಡಿಸ್ಬೇಕು ಅನ್ನೋದು ನೋಡೋಣ. ಸಂಖ್ಯೆಗಳನ್ನ ಗುಂಪು ಮಾಡೋದಕ್ಕೆ ಬಳಸುವಂತ ಚಿಹ್ನೆಗಳನ್ನೇ ನಾವು ಆವರಣಗಳಂತ ಕರಿತೀವಿ. ಈ ಆವರಣ ಹಾಕೋದ್ರಿಂದ ಏನ್ ಲಾಭ ಐತಂದ್ರ, ಕ್ರಿಯೆಗಳ ನಮಗೆ ಯಾವ ಕ್ರಿಯೆಯನ್ನ ಮಾಡ್ಬೇಕನ್ನೋ ಸ್ಪಷ್ಟತೆ ಸಿಗ್ತೈತಿ. ಆವರಣಗಳನ್ನ ಹಾಕೋದ್ರಿಂದ ಕ್ರಿಯೆ ಮಾಡೋದಕ್ಕೆ ಒಂದು ಕ್ಲಾರಿಟಿ ಇರ್ತೈತಿ. ನೆಕ್ಸ್ಟ್ ಸಂಕ್ಷೇಪಿಸುವಿಕೆ ಸರಳ. ಆವರಣ ಹಾಕೋದ್ರಿಂದ ನಮ್ದು ಸಿಂಪ್ಲಿಫಿಕೇಶನ್ ತುಂಬಾ ಸರಳ ಆಗ್ತದೆ. ಅದನ್ನ ನಾವು ಲೆಕ್ಕ ಮಾಡ್ತಾ ಹೋದಾಗ ನಿಮ್ಗೆ ಗೊತ್ತಾಗ್ತೈತಿ. ನೆಕ್ಸ್ಟ್ ಈ ಆವರಣಗಳನ್ನ ವಿಸರ್ಜಿಸುವಾಗ ಅನುಸರಿಸಬೇಕಾದಂತ ಕ್ರಮ. ಇಲ್ಲಿ ನಾಲ್ಕು ಆವರಣಗಳಿದಾವೆ: ರೇಖಾವರಣ, ಅಲ್ಪಾವರಣ, ಪುಷ್ಪಾವರಣ, ಅಧಿಕಾವರಣ. ರೇಖಾವರಣದ ಚಿಹ್ನೆ ಇದು, ಅಲ್ಪಾವರಣ ಇದು, ಪುಷ್ಪಾವರಣ ಇದು, ಅಧಿಕಾವರಣ. ಈ ನಾಲ್ಕು ಆವರಣಗಳಲ್ಲಿ ಫಸ್ಟ್ ಆವರಣ ಯಾವ್ದು ಬಿಡಿಸ್ಬೇಕು? ಎಟ್ ಎ ಟೈಮ್ ನಾಲ್ಕು ಆವರಣ ಕೊಟ್ಟಾಗ ಫಸ್ಟ್ ಆವರಣ ಯಾವ್ದು ಬಿಡಿಸ್ಬೇಕಂದ್ರ ರೇಖಾವರಣವನ್ನ ಬಿಡಿಸ್ಬೇಕು. ಇದನ್ನ ತಲೆ ಮೇಲೆ ಹಾಕಿರ್ತಾರೆ ಈ ತರ. ನೆಕ್ಸ್ಟ್ ಅಲ್ಪಾವರಣ, ಆಮೇಲೆ ಪುಷ್ಪಾವರಣ, ಲಾಸ್ಟಿಗೆ ಚೌಕಾವರಣ. ಈ ತರ ಆವರಣ ಬಿಡಿಸ್ಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಸೂಚನೆ ಏನಂದ್ರ, ಪ್ಲಸ್ ಚಿಹ್ನೆ ಆವರಣದ ಹೊರಗಿದ್ರ ಒಳಗ್ ಬ್ರಾಕೆಟ್ ಒಳಗೆ ಏನಿರ್ತಲ್ಲ ಆ ಚಿಹ್ನೆ ಆಸ್ it is ಬರ್ಕೋಬೇಕು. ಪ್ಲಸ್ ಮೈನಸ್ ಚಿಹ್ನೆ ಆವರಣದ ಹೊರಗಿದ್ರ ಆ ಬ್ರಾಕೆಟ್ ಒಳಗಿನ ಪದಕ್ಕ ಮೈನಸ್ ಚಿಹ್ನೆಯಿಂದ ಗುಣಿಸಿ ಬರ್ಕೋಬೇಕು ಅಥವಾ ಚಿಹ್ನೆ ವಿರುದ್ಧ ಮಾಡಿ ಬರ್ಕೋಬೇಕು. ಅದು ಲೆಕ್ಕ ಮಾಡ್ತಾ ಹೋದ್ರೆ ಗೊತ್ತಾಗ್ತದೆ. ಗಣಿತ ಅಂದ್ರೆ ನೀವು ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ಹೆಚ್ಚು ಹೆಚ್ಚು ಕಾನ್ಸೆಪ್ಟ್ ನಿಮಗೆ ದೃಢೀಕರಣಗೊಳ್ತಾ ಹೋಗ್ತೈತಿ. ವಿದೌಟ್ ವೇಸ್ಟಿಂಗ್ ಟೈಮ್ ನಾವೀಗ ಸಮಸ್ಯೆ ಬಿಡಿಸ್ತಾ ಹೋಗೋಣ. ನೋಡಿ, ಈಗಾಗಲೇ ನಾವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂತ ಪ್ರಶ್ನೆಗಳನ್ನೇ ಬಿಡಿಸ್ತಾ ಅಂತ ಹೇಳಿದ್ವಿ. ಇದು ಜವಾಹರ್ ನವೋದಯ ವಿದ್ಯಾಲಯ ಎರಡ್ ಸಾವಿರದ ಎಂಟು ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂತ ಪ್ರಶ್ನೆ. Bracket of six hundred plus eighty divide by two minus ten into eight bracket complete ರ ಬೆಲೆ. ಈಗಾಗಲೇ ನಾವು ಬಾಡ್ಮಾಸ್ ರೂಲ್ ನಮ್ಗೆ ಗೊತ್ತೈತಿ. ಇಲ್ಲಿ ಏಕಕಾಲಕ್ಕ ಪ್ಲಸ್ ಐತಿ, ಭಾಗಾಕಾರ ಐತಿ, ಅಂದ್ರೆ ಸಂಕಲನ ಚಿಹ್ನೆ ಐತಿ, ಭಾಗಾಕಾರ ಚಿಹ್ನೆ ಐತಿ, ವ್ಯವಕಲನ ಚಿಹ್ನೆ ಐತಿ, ಗುಣಾಕಾರ ಐತಿ. ನಾಲ್ಕು ಮೂಲಭೂತ ಕ್ರಿಯೆ ಅದಾವು. ಫಸ್ಟ್ ಯಾವ್ದು ಮಾಡ್ಬೇಕು ಈಗ? ಹಾಗಾದ್ರೆ ನಾವು ಭಾಗಾಕಾರ ಕ್ರಿಯೆ ಮಾಡ್ಬೇಕು. ಆ, ಹಾಗಾಗಿ ನಾವು ಬ್ರಾಕೆಟ್ ಬ್ರಾಕೆಟ್ ಸುಲಭೀಕರಿಸೋದಂದ್ರಿಂದ ಬ್ರಾಕೆಟ್ ಒಳಗಿನ ಕ್ರಿಯೆಗಳನ್ನು ಮಾಡೋದಂತ ಅರ್ಥ. ಇಲ್ಲಿ six hundred as it is ಬರೀತೇನೆ ನಾನು. ಇದು ಎಂಬತ್ತು ಡಿವೈಡ್ ಬೈ ಟೂ ಅಂದ್ರೆ ಭಾಗಾಕಾರ ಕ್ರಿಯೆ ಫಸ್ಟ್ ಮಾಡ್ಬೇಕಲ್ಲ ನಾವು. ಭಾಗಾಕಾರ ಚಿಹ್ನೆ ಯಾವ ಎರಡು ಸಂಖ್ಯೆ ಮಧ್ಯೆ ಐತಿ ಅದನ್ನ ನಾನು ಈ ತರ ಬರ್ಕೋತೇನೆ. ಎಂಬತ್ತು ಡಿವೈಡ್ ಬೈ ಟು ಅಂದ್ರೆ ಎಂಬತ್ತನ್ನ ಎರಡರಿಂದ ಭಾಗಿಸ್ಬೇಕಂತ ಅರ್ಥ. ಆ, ಇದು minus ten into eight as it is. ಒಂದು ಸ್ಟೆಪ್ ಒಂದ ಕ್ರಿಯೆ ಮಾಡೋಣ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಸಿಕ್ಸ್ ಹಂಡ್ರೆಡ್ ಪ್ಲಸ್ ಎಂಬತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡ ಒಂದೇ ಎರಡ ನಲ್ವತ್ತಲೇ ನಲ್ವತ್ತು as it is minus ten into eight. ಈಗ ಯಾವ್ಯಾವ ಕ್ರಿಯೆ ಉಳಿದು? ಸಂಕಲನ, ವ್ಯವಕಲನ, ಗುಣಾಕಾರ. ಇದರೊಳಗೆ ಯಾರು ಸೀನಿಯರ್ ಈಗ? ಗುಣಾಕಾರ. ಅಂದ್ರೆ ನೆಕ್ಸ್ಟ್ ಗುಣಾಕಾರ ಕ್ರಿಯೆ ಮಾಡೋದು. ಆರ್ನೂರು, ನೀವು ಆರ್ನೂರು ಪ್ಲಸ್ ನಲ್ವತ್ತಂತ ಕೂಡ್ಸಂಗಿಲ್ಲ, ಆರ್ನೂರು ಪ್ಲಸ್ ನಲ್ವತ್ತು ಆಸ್ it is ಬರ್ಕೊಂಡು ಈ ಗುಣಾಕಾರ ಕ್ರಿಯೆ ಯಾವ ಎರಡು ಸಂಖ್ಯೆ ಮಧ್ಯೆ ಐತಿ ನೋಡ್ಬೇಕು. ಇವೆರಡರ ಮಧ್ಯೆ ಐತಿ, ಹಾಗಾಗಿ ಗುಣಿಸ್ಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್ ಹತ್ತೆಂಟ್ಲೆ ಎಂಬತ್ತು. ನೆಕ್ಸ್ಟ್ ಎರಡು ಕ್ರಿಯೆ ಉಳಿದು ಯಾವ್ಯಾವು? ಸಂಕಲನ ಮತ್ತು ವ್ಯವಕಲನ. ಇದರೊಳಗೆ ಯಾರು ಸೀನಿಯರ್? ಸಂಕಲನ. ಫಸ್ಟ್ ಸಂಕಲನ ಕ್ರಿಯೆ ಮಾಡೋದು. ಸಂಕಲನ ಯಾವ ಎರಡು ಸಂಖ್ಯೆಗಳ ಮಧ್ಯೆ ಐತಿ? ಆರ್ನೂರು ಎರಡು ಕೂಡಿಸನ್ ಆರ್ನೂರ ನಲ್ವತ್ತ ಮೈನಸ್ ಎಂಬತ್ತು. ಇವಾಗ ಒಂದೇ ಒಂದು ಕ್ರಿಯೆ ಉಳಿತಿ, ಯಾವುದು? ವ್ಯವಕಲನ. ಆರ್ನೂರ ನಲ್ವತ್ತರೊಳಗೆ ಎಂಬತ್ತು ಕಳೆದ್ರೆ ಎಷ್ಟು? ಐನೂರ ಅರವತ್ತು. Option D five sixty is the right answer. Second problem ನೋಡ್ರಿ, ಇದು ಬ್ಯಾಂಕ್ ರಿಕ್ರೂಟ್ಮೆಂಟ್ ಎಕ್ಸಾಮ್ನಲ್ಲಿ ಕೇಳಿದಂಥ ಪ್ರಶ್ನೆ. Three thousand four hundred fifty six divide by twelve divide by eight is equal to question mark. ಇದನ್ನು ಸುಲಭೀಕರಿಸಿದಾಗ ಬರುವಂಥ ಉತ್ತರ ಯಾವುದು? ಇಲ್ಲಿ ಯಾವ್ಯಾವ ಕ್ರಿಯೆ ಅದ ನೋಡ್ರಿ. ಭಾಗಾಕಾರ ಚಿಹ್ನೆ ಬರೇ ಕಂಪ್ಲೀಟ್ ಭಾಗಾಕಾರ ಐತಿ. ಹಾಗಾಗಿ ಫಸ್ಟ್ ಇವು ಎರಡರ ನಡುವೆ ಭಾಗಾಕಾರ ಚಿಹ್ನೆ ನಾ ಹೆಂಗೆ ಸುಲಭೀಕರಿಸ್ತೇನೆ? ಭಾಗಿಸೋ ರೂಪದ ಬರ್ಕೋತೇನೆ. ಮೂರ್ ಸಾವಿರದ ನಾಲ್ಕುನೂರ ಐವತ್ತಾರು ಭಾಗಲೆ ಹನ್ನೆರಡು ಬೈ ಏಟ್. ಇದು ಹನ್ನೆರಡ ಒಂದ್ಲೆ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇಲ್ಲಿ ಹತ್ತು ಉಳಿತೈತಿ, ನೂರ ಐದು ಆತ. ನೂರ ಐದು ಅಂದ್ರೆ ಹನ್ನೆರಡ ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಒಂಬತ್ತು ಉಳಿತು ತೊಂಬತ್ತಾರು, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಎಷ್ಟು ಉಳಿತು? ಟೂ ಏಯ್ಟಿ ಏಯ್ಟ್ ಆಯ್ತದೆ. ಡಿವೈಡ್ ಬೈ ಏಟ್, ಎರಡ್ನೂರ ಎಂಬತ್ತೆಂಟಕ್ಕೆ ಎಂಟರಿಂದ ಭಾಗಿಸಿದ್ರೆ ಏನಾಯ್ತದೆ? ಎಂಟ ಒಂದ್ಲೆ ಎಂಟ ಮೂರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಉಳಿತು, ಎಂಟಾರ್ಲೆ ನಲವತ್ತೆಂಟು, ತರ್ಟಿ ಸಿಕ್ಸ್. ಹಾಗಾಗಿ option A thirty six is the right answer. The third problem, eight plus bracket of fourteen plus three minus two bracket complete. ಇಲ್ಲಿ ತ್ರೀ ಮತ್ತು ಟೂಗೆ ರೇಖಾವರ್ಣ ಐತಿ. ರೇಖಾವರ್ಣ ಅಲ್ಪಾವರ್ಣ ಎಟ್ ಎ ಟೈಮ್ ಇದು. ಬಾಡ್ಮಾಸ್ ರೂಲ್ ಪ್ರಕಾರ ಫಸ್ಟ್ ನಾವು ರೇಖಾವರ್ಣವನ್ನು ಬಿಡಿಸ್ಬೇಕು. ನೋಡಿ, ಇದು ಏಟ್ ಪ್ಲಸ್ ಅಲ್ಪಾವರ್ಣ ಆ್ಯಸ್ it is ಬರ್ಕೋತೇನೆ ನಾನು, ಹದಿನಾಲ್ಕು ಪ್ಲಸ್ ಹಾಂ ಇದು ನೋಡ್ರಿ, ಈ ರೇಖಾವರ್ಣ ಬಿಡಿಸ್ಬೇಕಂದ್ರೆ ಈ ರೇಖಾವರ್ಣ ಯಾವ ಎರಡು ಸಂಖ್ಯೆ ಮೇಲೆ ಐತಿ ನೋಡಿಕೊಂಡು ಅವುಗಳ ಮಧ್ಯೆ ಯಾವ ಕ್ರಿಯೆ ಐತಿ ಅದನ್ನ ಮಾಡ್ಬೇಕು. ಈಗ ಪ್ಲಸ್ ತ್ರೀ ಮೈನಸ್ ಟು ಐತಿ ಅಂದ್ರೆ ಏನು ಮಾಡ್ಬೇಕು? ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳಿಬೇಕು. ಮೂರ ಎರಡು ಕಳೆದ್ರೆ ಒಂದು ಬಂತು. ಈ ಕ್ರಿಯೆ ಮಾಡಿದ ತಕ್ಷಣ ಈ ರೇಖಾವರ್ಣ ಹೋಗ್ಬಿಡ್ತದೆ. ನೆಕ್ಸ್ಟ್ ಅಲ್ಪಾವರ್ಣ ಬಿಡಿಸ್ಬೇಕು. ಅಲ್ಪಾವರ್ಣ ಬಿಡಿಸೋದಂದ್ರೆ ಏನು? ಆ ಒಳಗಿನ ಕ್ರಿಯೆ ಮಾಡಿದ ತಕ್ಷಣ ಅಲ್ಪಾವರ್ಣ ಹೋಗ್ಬಿಡ್ತದೆ. ಹದಿನಾಲ್ಕು ಪ್ಲಸ್ ಒಂದಂದ್ರೆ ಹದಿನೈದು, ಹದಿನಾಲ್ಕು ಪ್ಲಸ್ ಒಂದು ಅಂದ್ರೆ ಹದಿನೈದು, ಹದಿನೈದು ಎಂಟು ಎಷ್ಟು? ಇಪ್ಪತ್ತ್ಮೂರು. ಹಾಗಾಗಿ option A twenty three is the right answer. Fourth problem ನೋಡ್ರಿ, ಒನ್ ಟ್ವೆಂಟಿ ಡಿವೈಡ್ ಬೈ ಚೌಕಾವರಣ ತರ್ಟೀನ್ ಪ್ಲಸ್ ಪುಷ್ಪಾವರಣ ಫೋರ್ಟಿ ಸೆವೆನ್ ಮೈನಸ್ ಅಲ್ಪಾವರಣ thirty six minus thirty six divide by nine ರ ಟೂ ಇಂಟು ತ್ರೀ ಅಲ್ಪಾವರಣ ಪುಷ್ಪಾವರಣ ಕೊನೆಗೆ ಚೌಕಾವರಣ ಈ ಥರ ಇದೆ. ಇದನ್ನು ಸುಲಭೀಕರಿಸಿದ್ರೆ ನಮಗೆ ಇಲ್ಲಿ ಕೊಟ್ಟಿರೋ ನಾಲ್ಕು ಆಯ್ಕೆಯಲ್ಲಿ ಯಾವ ಉತ್ತರ ಸರಿ? ಬಾಡ್ಮಾಸ್ ನಿಯಮದ ಪ್ರಕಾರ ಫಸ್ಟ್ ಬ್ರಕೆಟ್ ಅನ್ನ ಸುಲಭೀಕರಿಸಬೇಕು. ಅದರೊಳಗ ರೇಖಾವರ್ಣ, ರೇಖಾವರ್ಣ ಇಲ್ಲಿ ಇಲ್ಲಿ ನೆಕ್ಸ್ಟ್ ಅಲ್ಪಾವರಣ, ಆಮೇಲೆ ಪುಷ್ಪಾವರಣ, ಕೊನೆಗೆ ಚೌಕಾವರಣ. ಈ ಬ್ರಕೆಟ್ ಹೊರಗಿರೋದನ್ನ ಆ್ಯಸ್ it is ಬರಿತಾ ಹೋಗೋಣ. One twenty divide by thirteen plus forty seven minus, ಇಲ್ಲಿ ಅಲ್ಪಾವರಣ ಸುಲಭೀಕರಿಸ್ಬೇಕಾದ್ರೆ ಏಕಕಾಲಕ್ಕೆ ಇಲ್ಲಿ ಭಾಗಾಕಾರ ಐತಿ, ಮೈನಸ್ ಐತಿ, ವಿಶಿಷ್ಟ ಗುಣಾಕಾರ ಐತಿ. ಫಸ್ಟ್ ಯಾವ್ದು ಮಾಡ್ಬೇಕಂದ್ರೆ ವಿಶಿಷ್ಟ ಗುಣಾಕಾರ ಮಾಡ್ಬೇಕು, ನಾವು ಭಾಗಾಕಾರ ಮಾಡ್ಬೇಕು. ಯಾಕಂದ್ರೆ ಬಿ ಆದ್ಮೇಲೆ ಓ, ಓ ಅಂದ್ರೆ ಆಫ್ ಆರ್ ಆರ್ ವಿಶಿಷ್ಟ ಗುಣಾಕಾರ. ಹಾಗಾಗಿ ಇದು thirty six minus thirty six as it is ಬರಿತೀನಿ, ಡಿವೈಡೆಡ್ ಬೈ ನೈನ್. ಇಲ್ಲಿ ರ ಇದ್ದಲ್ಲಿ ಇಂಟು ಹಾಕ್ತೇನೆ ನಾನು, ಗುಣಾಕಾರ ಚಿಹ್ನೆ ಹಾಕ್ತೀನಿ. ಟೂ ಇಂಟು ತ್ರೀ ಪುಷ್ಪ ಅಲ್ಪಾವರಣ ಪುಷ್ಪಾವರಣ ಚೌಕಾವರಣ. ನಾವೀಗ ಮಾಡ್ಬೇಕಾಗಿರೋದು ಇದನ್ನಷ್ಟ ಈ ಕ್ರಿಯೆ, ಯಾಕಂದ್ರೆ ಇದು ವಿಶಿಷ್ಟ ಗುಣಾಕಾರ. ಇದು ಆ್ಯಸ್ it is ಬರ್ಕೊಳ್ಳೋಣ. One twenty divide by thirteen plus forty seven minus thirty six minus thirty six divide by ಒಂಬತ್ತೆರಡು ಹದಿನೆಂಟು, ನೋಡಿ ಯಾವ ಥರ ಆಗುತ್ತೆ, ಒಂಬತ್ತೆರಡು ಹದಿನೆಂಟು. ಮತ್ತೆ ಇದನ್ನ ಗುಣಿಸಂಗಿಲ್ಲ ಈಗ, ಯಾಕಂದ್ರೆ ಇಲ್ಲಿ ಭಾಗಾಕಾರ ಆದ್ಮೇಲೆ ಗುಣಾಕಾರ ಮಾಡಬೇಕು. ಈ ಗುಣಾಕಾರ ಯಾಕೆ ಫಸ್ಟ್ ಮಾಡಿದ್ವಿ? ವಿಶಿಷ್ಟ ಗುಣಾಕಾರ ಬಿ ಬೋರ್ಡ್ಮಾಸ್, ಬಿ ಆದ್ಮೇಲೆ ಓ ಬರ್ತೈತೆ ಫಸ್ಟ್. ಓ ಅಂದ್ರೆ ರ ಡ ಅಂತ ಇರ್ತಾವಲ್ಲ, ವಿಶಿಷ್ಟ ಗುಣಾಕಾರ ಫಸ್ಟ್ ಮಾಡೋದು. ನೆಕ್ಸ್ಟ್ ಏನು ಉಳಿಯುತ್ತೆ? Into three bracket complete one twenty divide by thirteen plus forty seven minus thirty six. First ನೋಡಿ ಭಾಗಾಕಾರ ಮಾಡ್ಬೇಕು. ಈಗ ಮೂವತ್ತಾರಕ್ಕೆ ಹದಿನೆಂಟರಿಂದ ಭಾಗಿಸಿದ್ರ ಇದಷ್ಟ ನೋಡಿ, ಮೂವತ್ತಾರಕ್ಕೆ ಹದಿನೆಂಟು ಭಾಗಿಸಿ ಹದಿನೆಂಟು ಮೂವತ್ತಾರು into three. Next one twenty divide by thirteen plus forty seven minus, ನೋಡಿ ಇಲ್ಲಿ ವ್ಯವಕಲನ ಮತ್ತು ಗುಣಾಕಾರ ಇದ್ದಾಗ ಫಸ್ಟ್ ಗುಣಾಕಾರ ಮಾಡು. Thirty six minus two into three six, one twenty divide by thirteen plus forty seven minus, ಇದು ಮೂವತ್ತಾರಾಗ ಆರು ಕಳೆದ್ರೆ ಈ ಪುಸ್ ಅಲ್ಪಾವರಣ ಹೋಗ್ಬಿಡ್ತದೆ. ಮೂವತ್ತಾರಾಗ ಆರು ಕಳೆದ್ರೆ ಮೂವತ್ತು ಪುಷ್ಪಾವರಣ. Next one twenty divide by thirteen plus, ಇದು ನಲವತ್ತೇಳರ ಮೂವತ್ತು ಕಳೆದ್ರೆ ಹದಿನೇಳು. ಒನ್ ಟ್ವೆಂಟಿ ಡಿವೈಡ್ ಬೈ ಹದಿಮೂ ಹದಿಮೂರು ಹದಿನೇಳು ಮೂವತ್ತು. ನೂರ ಇಪ್ಪತ್ತಕ್ಕೆ ಮೂವತ್ತರಿಂದ ಭಾಗಿಸಿದ್ರೆ ಇಪ್ಪತ್ತು ಅಪಾನ್ ಮೂವತ್ತಂದ್ರೆ ಮೂವತ್ತೊಂದ್ರೆ ಮೂವತ್ತ್ನಾಲ್ಕಲೆ ಅಂದ್ರೆ ನಾಲ್ಕು. ಸರಿಯಾದ ಉತ್ತರ ಯಾವ್ದಾಗಂದ್ರೆ ಆಪ್ಷನ್ ಬಿ ನಾಲ್ಕು. ಈ ಥರ ನೀವು ಬೋರ್ಡ್ಮಾಸ್ ರೂಲನ್ನು ಕರೆಕ್ಟಾಗಿ ಅಪ್ಲೈ ಮಾಡೋದ್ರಿಂದ ನೀವು ಈಸಿಯಾಗಿ ಕರೆಕ್ಟಾಗಿ ಉತ್ತರವನ್ನು ಕಂಡುಹಿಡಿಯಬಹುದು. Fifth problem, ten plus four divide by two minus three into two plus four divide by two into two minus ಫೋರರ ಬೆಲೆ. ಇದು ನವೋದಯ ಎಕ್ಸಾಮ್ನಲ್ಲಿ ಕೇಳಿದಂಥ ಪ್ರಶ್ನೆ. ಇಲ್ಲಿ ಏಕಕಾಲಕ್ಕೆ ಭಾಗಾಕಾರ, ಸಂಕಲನ, ಗುಣಾಕಾರ, ವ್ಯವಕಲನ ಎಲ್ಲ ನಾಲ್ಕು ಮೂಲಭೂತ ಕ್ರಿಯೆ ಅದಾವು. ಅದರೊಳಗೆ ಫಸ್ಟ್ ಸೀನಿಯರ್ ಯಾರಂದ್ರೆ ಭಾಗಾಕಾರ. ಫಸ್ಟ್ ಒಂದನೇ ಸ್ಟೆಪ್ ಒಳಗೆ ಏನು ಮಾಡೋಣ ನಾವು, ಭಾಗಾಕಾರ ಕ್ರಿಯೆ ಅಷ್ಟ ಮಾಡಿಬಿಡೋಣ. ಭಾಗಾಕಾರ ಕ್ರಿಯೆ ಉಳ್ಕಿದೆಲ್ಲ ಆ್ಯಸ್ it is ಬರ್ತಾವೆ, ಟೆನ್ ಆ್ಯಸ್ it is. ಈಗ ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಫೋರ್ ಬೈ ಟು ಅಂತ ಬರ್ಕೊಂಡು ಇನ್ನೊಂದು ಸ್ಟೆಪ್ ಮಾಡೋ ಬದಲು ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಬರ್ತೈತಿ. ಎರಡು ಆ್ಯಸ್ it is direct ಬರಿತೇನೆ ನಾನು. Next minus three into two plus ಇದನ್ನ ಇದರಿಂದ ಭಾಗಿಸಿ ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಬರ್ತೈತಿ, into two minus four. Next ಈಗ ಇದ್ರೊಳಗೆ ಯಾರು ಸೀನಿಯರ್? ಗುಣಾಕಾರ. ನೆಕ್ಸ್ಟ್ ಈ ಗುಣಾಕಾರ ಚಿಹ್ನೆ ಅಷ್ಟ, ಅಂದ್ರೆ ಗುಣಾಕಾರ ಕ್ರಿಯೆ ಅಷ್ಟ ಮಾಡೋದು. ಗುಣಾಕಾರ ಕ್ರಿಯೆ ಯಾವ ಎರಡು ಸಂಖ್ಯೆಗಳ ಮಧ್ಯೆ ಐತಿ ಅವನ್ನ ಸುಲಭೀಕರಿಸ. ಇದನ್ನ ಆ್ಯಸ್ it is ಬರೀ, ಪ್ಲಸ್ ಟೆನ್ ಪ್ಲಸ್ ಟೂ, ಇದು ಮೈನಸ್ ಮೂರಲ್ಲೇ ಆರು ಪ್ಲಸ್ ಎರಡಲ್ಲೇ ನಾಲ್ಕು ಮೈನಸ್ ನಾಲ್ಕು. ನೆಕ್ಸ್ಟ್ ಯಾವ ಕ್ರಿಯೆ ಮಾಡ್ಬೇಕು ಈಗ? ಸಂಕಲನ ಮಾಡಬೇಕು. ಸಂಕಲನ ಯಾವ ಎರಡು ಸಂಖ್ಯೆಗಳ ಮಧ್ಯೆ ಐತಿ ನೋಡ್ರಿ. ಹತ್ತು ಎರಡು ಹನ್ನೆರಡು ಪ್ಲಸ್ ನಾಲ್ಕು ಮೈನಸ್ ಆರು ಮೈನಸ್ ನಾಲ್ಕು ಆ್ಯಸ್ it is.
ಹತ್ತು ಎರಡು ಕೂಡಿಸಿ ಹನ್ನೆರಡು, ಪ್ಲಸ್ ಇರೋ ಪದ ಮೊದಲು ಬರ್ಕೊಂಡೆ ನಾನು, ಮೈನಸ್ ಆರು ಮೈನಸ್ ನಾಲ್ಕು. ಇವು ಎರಡು ಪ್ಲಸ್ ಪ್ಲಸ್ ಅದಾವ, ಕೂಡಿಸಿ ಉತ್ತರ ಪ್ಲಸ್ ಒಳಗೆ ಹನ್ನೆರಡು ನಾಲ್ಕು ಹದಿನಾರು. ಇವು ಎರಡು ಮೈನಸ್ ಮೈನಸ್ ಅದಾವು, ಕೂಡಿಸಿ ಉತ್ತರ ಮೈನಸ್ ಹಚ್ಬೇಕು. ಆರು ನಾಲ್ಕು ಹತ್ತು, ಹದಿನಾರಾಗ ಹತ್ತು ಕಳೆದ್ರೆ ಎಷ್ಟು? ಆರು. ಈ ಥರ ಸುಲಭವಾಗಿ ನೀವು ಬಾಡ್ಮಾಸ್ ರೂಲ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಉತ್ತರವನ್ನು ಕಂಡುಹಿಡಿಬೋದು. Option C is the right answer. ಈ ಬಾಡ್ಮಾಸ್ ರೂಲನ್ನು ಅಪ್ಲೈ ಮಾಡಿಕೊಂಡ್ರೆ ಇಲ್ಲೇನೋ ಒಂದಿಷ್ಟು ಸಮಸ್ಯೆ ಕೊಟ್ಟಿದೆಯಲ್ಲ, ಈ ಸಮಸ್ಯೆಗಳನ್ನ ಇವತ್ತು ಒಂದು ಐದೇ ಐದು ಸಮಸ್ಯೆ ಹೋಮ್ವರ್ಕ್ ಮಾಡಿರಿ. ಇವತ್ತಿನ ಈ ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮತ್ತೇನಾದ್ರು ಡೌಟ್ ಇದ್ರೆ ಮುಂದಿನ ಕ್ಲಾಸ್ನಲ್ಲಿ ಹೇಳೋಣ. ಒಂದು ಕಾನ್ಸೆಪ್ಟ್ ಸಂಬಂಧಪಟ್ಟಂತೆ ಒಂದೇ ವಿಡಿಯೋದಲ್ಲಿ ಸಾಕಾಗದೇ ಇದ್ರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋನು ಕೂಡ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಮಾಡ್ತೇವೆ. ಒಟ್ಟಾರೆ ಉದ್ದೇಶ ಇಷ್ಟೇ, ಆ ಕಾನ್ಸೆಪ್ಟ್ ಸಂಬಂಧಪಟ್ಟಂತೆ ಯಾವುದೇ ಡೌಟು ಉಳಿಬಾರ್ದು ಅನ್ನೋದಷ್ಟೇ. ಗಣಿತ ಅಂದ್ರೆ ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ಹೆಚ್ಚು ನಾಲೆಜ್ ಗೊತ್ತಾಗ್ತೈತಿ. ಅದಕ್ಕೆ ಬಾಡ್ಮಾಸ್ ರೂಲ್ ಸಂಬಂಧಪಟ್ಟಂತ ಇದು ಬಹಳಷ್ಟು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿರೋದ್ರಿಂದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದೊಂದು ಪ್ರಶ್ನೆ ಕೇಳ್ತಾರ. ಆದ್ದರಿಂದ ನೀವು ಇನ್ನೊಂದಿಷ್ಟು ಸಮಸ್ಯೆಗಳನ್ನ ಇದ್ರ ಸಂಬಂಧಪಟ್ಟದ್ದು ಮತ್ತಷ್ಟು ಸಮಸ್ಯೆಗಳನ್ನ ಮುಂದಿನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.